ಓಕೆ, ಇದೆಲ್ಲದರ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ಗೆಸ್ಟ್ಗಳಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಫಟಾಫಟ್ ಶ್ರೀನಿವಾಸ್ ಅವರು, ಬಿಜೆಪಿ ವಕ್ತಾರರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಿಂದೂ ಮುಖಂಡರು ಭರತ್ ಶೆಟ್ಟಿ ಸರ್, ತಮಗೂ ಸ್ವಾಗತ. ಕಾಂಗ್ರೆಸ್ ವಕ್ತಾರರಾದಂಥ ದರ್ಶನ್ ಅವರು ಸರ್, ತಮಗೂ ಸ್ವಾಗತ. ಇನ್ನು ಜೆಡಿಎಸ್ ವಕ್ತಾರರಾದಂಥ ನಾಗೇಂದ್ರ ಬಾಬು ಅವರು ಜಾಯ್ನ್ ಆಗಿದ್ದಾರೆ, ಸ್ವಾಗತ. ಮುಸ್ಲಿಂ ಮುಖಂಡರಾದಂಥ ಸಾದಿಕ್ ಪಾಷಾ ಸರ್, ತಮಗೂ ಕೂಡ ಸ್ವಾಗತ. ಮೊದಲನೇದಾಗಿ ಶ್ರೀನಿವಾಸ್ ಅವರೇ, ಮತೀಯ ಅಂಧಭಾವನೆಯನ್ನ ಈಗಲಾದರೂ ಹೋಗಲಾಡಿಸಿ ಸಂವಿಧಾನ ಏನು ಹೇಳುತ್ತೆ ಅನ್ನೋದರ ಮೇಲೆ ತಾವು ನಂಬಿಕೆ ಇಟ್ಟು ನಡೆಯಿರಿ
ಮೇಡಮ್. ಮೊದಲು ಒಂದು ಸ್ಪಷ್ಟನೆ ಕೊಟ್ಬಿಡ್ತೀನಿ ನಿಮಗೆ.
ಪ್ಲೀಸ್.
ಭಾರತೀಯ ಜನತಾ ಪಕ್ಷ ಮುಸ್ಲಿಂ ವಿರೋಧಿ ಅಲ್ಲ.
ಹ್ಮ್ ಹ್ಮ್
ಹಾಗೆ ಬಾನು ಮುಷ್ತಾಕ್ ಅವರು ಒಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕೇನೂ ವಿರೋಧ ಮಾಡ್ತಾ ಇಲ್ಲ ಮೇಡಮ್.
ಹ್ಮ್
ನಮಗೆ ತಕರಾರಿರೋದು ಅವರ ಒಂದು ವಿಚ ವಿಚ ವೈಚಾರಿಕ ಹಿನ್ನೆಲೆ ಇದೆಯಲ್ಲ, ಅದ್ರ ಬಗ್ಗೆ ತಕರಾರು ನಮ್ದಿರೋದು.
ಹ್ಮ್ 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 ಹ್ಮ್
ನಾವು ಡೇ ಒನ್ನಿಂದ ಇದನ್ನು ನಾವು ಹೇಳ್ಕೊಂಡೇ ಬರ್ತಾ ಇದ್ದೀವಿ.
ಅಂದ್ರೆ ಅವರ ವೈಚಾರಿಕ ಹಿನ್ನೆಲೆ ತಮ್ಮ ವೈಚಾರಿಕ ಹಿನ್ನೆಲೆಗೆ ವಿರುದ್ಧವಾಗಿದೆ ಅಂತನಾ?
ಅಲ್ಲ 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 ಮೇಡಮ್, ಇಲ್ಲ ಮೇಡಮ್, ಅವರು ಈ ನಾಡಿನ ಧ್ವಜ ಏನಿದೆಯಲ್ಲ, ಅವರು ಒಂದು ಕಾರ್ಯಕ್ರಮದಲ್ಲಿ ನೀವು ಅನೇಕ ಸಾರಿ ಬಿತ್ತರಿಸಿದ್ದೀರ ನಿಮ್ಮದೇ ಚಾನಲಲ್ಲಿ, ಕೆಂಪು ಕುಂಕುಮ, ಅರಿಶಿನ ಬಣ್ಣ, ಇದು ಹಳದಿ, ಮಧ್ಯದಲ್ಲಿ ಭುವನೇಶ್ವರಿಯನ್ನು ಹಾಕ್ಬಿಟ್ಟಿದ್ದೀರಾ.
ಹಾ ಹ್ಮ್ ಹೌದು. ಹ್ಮ್ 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 ಹ್ಮ್
ನಾನು ಎಲ್ಲಿ ನಿಂತ್ಕೋಬೇಕು ಅಂತ ಹೇಳಿದ್ರೆ ಈ ನಾಡಿನ ಧ್ವಜದ ಬಗ್ಗೆ ಅವ್ರಿಗೆ ತಕರಾರಿದೆ, ಅದ್ರ ಮೇಲಿರ್ತಕ್ಕಂಥ ಭುವನೇಶ್ವರಿ ದೇವಿ ಬಗ್ಗೆ ಅವ್ರಿಗೆ ತಕರಾರಿದೆ.
ಹ್ಮ್ ಹ್ಮ್
ಅವರು ಅವತ್ತು ಹೇಳಿದ ಮಾತು ಅವತ್ತಿನ ಸಂದರ್ಭಕ್ಕೆ ಹೇಳಿರ್ಬೋದು.
ಹ್ಮ್
ಇವತ್ತು ಸರ್ಕಾರ ಅವ್ರನ್ನ ಇನ್ವೈಟ್ ಮಾಡಿದೆ, ಬರಲಿ.
ಹ್ಮ್
ಅವರೊಬ್ಬ ಮಹಿಳೆ, ಒಬ್ಬರು ಕನ್ನಡ, ಒಬ್ಬರು ಸಾಹಿತಿ, ಸಾಹಿತ್ಯ ಕ್ಷೇತ್ರದಲ್ಲಿ ಅವ್ರು ಕೊಡುಗೆ ಕೊಟ್ಟಿದ್ದಾರೆ, ನಮಗೂ ಅದ್ರ ಬಗ್ಗೆ ಅಪಾರವಾದ ಗೌರವ ಇದೆ, ನಾವು ಯಾವತ್ತೂ ಇಲ್ಲ ಅಂತ ಹೇಳಿಲ್ಲ ಮೇಡಮ್. ಅವ್ರ ನಿಲುವನ್ನು ಸ್ಪಷ್ಟಪಡಿಸಲಿ. ನನಗೆ ಅವತ್ತು ನಾನು ಆ ಸಂದರ್ಭ ಕೇಳಿದ್ದೆ. ಇವತ್ತು ಚಾಮುಂಡೇಶ್ವರಿ ಬಗ್ಗೆ, ತಾಯಿ ಭುವನೇಶ್ವರಿ ಬಗ್ಗೆ, ಭುವನೇಶ್ವರಿ ಬಗ್ಗೆ ಒಂದು ನಿಮಿಷ.
ಅಲ್ಲ, ಅವ್ರು ಹೇಳಿರೋದನ್ನ ಈಗ ಬಹಳ ಜನರಿಗೆ ಅವ್ರು ಏನ್ ಹೇಳಿದ್ರು ಅನ್ನೋದು ಗೊತ್ತಿಲ್ಲ.
ಹೌದು ಮೇಡಮ್,
ಆ ಮೂಲಕ ಅವರು ಕನ್ನಡ ನಾಡಿಗೆ, ಕನ್ನಡ ಭಾವನೆಗಳಿಗೆ ಧಕ್ಕೆ ತಂದಿದ್ದಾರೆ ಅನ್ನೋದು ಸಾರ್ವತ್ರಿಕವಾಗಿ ಜನರಲ್ಲಿರುವಂತಹ ಅಭಿಪ್ರಾಯ. ಬಟ್ ಅವತ್ತು ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ಒಂದ್ ಸ್ವಲ್ಪ ಸಮಯ ತಗೊಂಡು ಎಲ್ಲರಿಗೂ ಓದಿ ಹೇಳಿದ್ರೆ, ನಾನು ಬರ್ಕೊಂಡಿದ್ದೀನಿ, ಪಾಯಿಂಟ್ ಟು ಪಾಯಿಂಟ್ ಬರ್ಕೊಂಡಿದ್ದೀನಿ, ಜನರು ಕೂಡ ಅದನ್ನ ಕೇಳಿಸ್ಕೊಳ್ಳಿ.
ಪ್ಲೀಸ್ ಮೇಡಮ್ ಹೇಳಿ ಹೇಳಿ ಮೇಡಮ್ ಹೇಳಿ ಮೇಡಮ್.
ಯಾಕೆ ಅಂತಂದ್ರೆ ಬಹಳಷ್ಟು ಜನರಿಗೆ ಅವ್ರು ಏನ್ ಹೇಳಿದಾರೆ ಅನ್ನೋದೇ ಗೊತ್ತಿರಲ್ಲ. ಪೂರ್ತಿ ಹೇಳಲ್ಲ ನಾನು, ಸ್ವಲ್ಪ ಮಾತ್ರ ಹೇಳ್ತೀನಿ, ಜಲ್ದಿ ಹೇಳ್ತೀನಿ. ಏನು ಅಂತಂದ್ರೆ, ಕನ್ನಡ ಭಾಷೆ ಬಗ್ಗೆ ಒಬ್ಬ ಅಲ್ಪಸಂಖ್ಯಾತಳಾಗಿ ನನ್ನ ಗ್ರಹಿಕೆ ಹೇಳ್ತೇನೆ. ಇಷ್ಟ ಆಗುತ್ತೋ ಕಷ್ಟ ಆಗುತ್ತೋ ಗೊತ್ತಿಲ್ಲ, ಕನ್ನಡವನ್ನ ಭಾಷೆಯಾಗಿ ಬೆಳೆಯಲಿಕ್ಕೆ, ಕನ್ನಡ ಭಾಷೆಯ ಬಗ್ಗೆ ಬಾನು ಮುಷ್ತಾಕ್ ಮಾಡಲ್ ಮಾತಾಡಲಿಕ್ಕೆ, ಆಕೆಯ ಮನೆಯವರು ಮಾತನಾಡಲಿಕ್ಕೆ ನೀವು ಅವಕಾಶವನ್ನೇ ಕೊಡಲಿಲ್ಲ. ಈ ಕಾರ್ಯಕ್ರಮ ಇನ್ನೂ ಇದೆ. ಈ ಕಾರ್ಯಕ್ರಮ ಏನ್ ಕಾರ್ಯಕ್ರಮ ಅಂತಂದ್ರೆ ಇದು ಜನಸಾಹಿತ್ಯ ಸಮ್ಮೇಳನ. ಏನು ಜನಸಾಹಿತ್ಯ ಸಮ್ಮೇಳನ ಅಂದ್ರೆ, ಪ್ರಗತಿಪರ ಮತ್ತು ದಲಿತ ಸಾಹಿತಿಗಳು ಏನಿದ್ದಾರೆ ಅವರು ಅಧಿಕೃತವಾಗಿ ನಡೆದಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ವಿರುದ್ಧ ಪ್ರತಿಭಟನಾತ್ಮಕವಾಗಿ ನಡೆಸಿದಂತಹ ಜನಸಾಹಿತ್ಯ ಸಮ್ಮೇಳನ. ಅರ್ಥ ಆಯ್ತಾ? ಇದು ಕನ್ನಡ ಸಾಹಿತ್ಯ ಸಮ್ಮೇಳನ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಮಾಡ್ತಾರಲ್ಲ, ಆ ಸಮ್ಮೇಳನದಲ್ಲಿ ಹೇಳಿದ್ದಲ್ಲ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಲ್ಪಸಂಖ್ಯಾತರನ್ನು ಮತ್ತು ಮಹಿಳೆಯರನ್ನ ನಿರ್ಲಕ್ಷಿಸುತ್ತಿದ್ದಾರೆ, ಕಡೆಗಣಿಸುತ್ತಿದ್ದಾರೆ ಅಂತ ಮಾಡಿದಂತಹ ಜನಸಾಹಿತ್ಯ ಸಮ್ಮೇಳನ, ಪ್ರಗತಿಪರರು ಮತ್ತು ದಲಿತ ಸಾಹಿತಿಗಳು, ಬಂಡಾಯ ಸಾಹಿತಿಗಳು ಇದ್ದಂತಹ ಕಾರ್ಯಕ್ರಮ. ಕಾರ್ಯಕ್ರಮ ಯಾವುದು ಅಂತ ನಿಮ್ಗೆ ಗೊತ್ತಾಯ್ತು. ಸೊ ಆ ಹಿನ್ನೆಲೆಯಲ್ಲಿ ಅವರು ಮಾತಾಡ್ತಾ ಏನ್ ಹೇಳಿದ್ರು, ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಮಾಡಿಬಿಟ್ಟಿರಿ, ಕೆಂಪು ಮತ್ತು ಹಳದಿ ಅರಿಶಿನ ಕುಂಕುಮದ ಬಾವುಟವನ್ನ ಹಾಕಿ ಅರಿಶಿನ ಕುಂಕುಮದಲ್ಲಿ ಆಕೆಯನ್ನ ಲೇಪಿತಳನ್ನಾಗಿ ಮಾಡಿಬಿಟ್ಟು ಆಕೆಯನ್ನ ಕರಕೊಂಡು ಹೋಗಿ ಮಂದಾಸನದ ಮೇಲೆ ಕೂರಿಸಿಬಿಟ್ರಿ. ನಾನು ಎಲ್ಲಿ ನಿಲ್ಲಬೇಕು, ನಾನು ಏನನ್ನ ನೋಡಬೇಕು, ನಾನು ಹೇಗೆ ಇನ್ವಾಲ್ವ್ ಆಗಬೇಕು, ನನ್ನ ಹೊರಗಟ್ಟುವಿಕೆ ಇವತ್ತಿಂದ ಅಲ್ಲ ಯಾವತ್ತಿನಿಂದಲೋ ಆರಂಭವಾಯಿತು, ಇವತ್ತು ಪೂರ್ಣಗೊಳ್ಳುತ್ತಿದೆ ಅಷ್ಟೇ. ಈ ವಿಷಯಕ್ಕೆ ದಯಮಾಡಿ ನೀವುಗಳು ಆಲೋಚನೆ ಮಾಡಿ. ಯಾಕೆಂದ್ರೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಮಹಿಳೆಯರನ್ನ ಮಂದಾಸನದ ಮೇಲೆ ಕೂರಿಸಿದಾಕ್ಷಣ ದೇವತೆಯರು ಸಂತುಷ್ಟರಾಗ್ತಾರೆ. ಇಲ್ಲೂ ಕೂಡ ಕನ್ನಡಮ್ಮನ ದೇವಸ್ಥಾನದಲ್ಲಿ ಕೂರಿಸಿ, ಮಂದಾಸನದ ಮೇಲೆ ಕೂರಿಸಿ ಮಹಿಳೆಯನ್ನ ಹೇಗೆ ತುಳಿತಾ ಇದ್ದೀರೋ, ದೌರ್ಜನ್ಯ ಮಾಡುತ್ತಿದ್ದೀರೋ, ಹಿಂಸೆ ಮಾಡುತ್ತಿದ್ದೀರೋ, ಈ ತರಹ ಕನ್ನಡ ಭಾಷೆ ಮೇಲೆ ಕೂಡ ನೀವುಗಳು ದೌರ್ಜನ್ಯ ಮಾಡುತ್ತಿದ್ದೀರಾ. ನೀವು ನನಗೆ ಉತ್ತರ ಕೊಡಿ. ಕನ್ನಡವನ್ನ ಭುವನೇಶ್ವರಿಯನ್ನಾಗಿ ಮಾಡಿ, ಕನ್ನಡದ ರಥವನ್ನು ಎಳೆದು, ಕನ್ನಡದ ಜಾತ್ರೆಯನ್ನ ಮಾಡಿ, ಕನ್ನಡದ ಪರಿಷೆಯನ್ನ ಮಾಡಿ ಏನ್ ಮಾಡಿದ್ರಿ? ನನಗ ನನ್ನ ಹೊರಗಟ್ಟಲಿಕ್ಕೆ ಇಷ್ಟು ಹುನ್ನಾರ ಬೇಕಿತ್ತ ನಿಮಗೆ? ಆದರೂ ಇವತ್ತು ಅಲ್ಪಸಂಖ್ಯಾತರು, ದಲಿತರು, ಅಲಕ್ಷಿತ ಸಮುದಾಯವರು ಒಟ್ಟೊಟ್ಟಿಗೆ ಕನ್ನಡದಲ್ಲಿ ಬರೀತಾ ಇದ್ದಾರೆ. ಇದು ಪೂರ್ತಿ ಸಂಭಾಷಣೆ, ನೀವು ಕಂಟಿನ್ಯೂ ಮಾಡಿ ಸರ್.
ಕರೆಕ್ಟ್ ಮೇಡಮ್. ಈಗ ಅವರು ಎಲ್ಲಿ ಹೇಳಿದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏನು ಹೇಳಿದ್ರು ಅನ್ನೋದು ನೀವು ಓದಿ ಹೇಳಿದ್ರಿ.
ಹ್ಮ್ ಹಾ ಹ್ಮ್
ಅವತ್ತು ಅವ್ರು ನಿಲುವುದಾಗಿತ್ತು.
ಹ್ಮ್
ಅವ್ರ ಮನೇಲಿ ಕನ್ನಡ ಮಾತಾಡಬೇಡ ಅಂತ ನಾನು ಭಾರತೀಯ ಜನತಾ ಪಕ್ಷನ ಆರ್ ಎಸ್ ಎಸ್ ಪ್ರತಾಪ್ ಸಿಂಹನ ಹೇಳಿಲ್ಲ.
ಅಲ್ಲ, ಕನ್ನಡ ಮಾತಾಡಬೇಡ ಅಂತ ಹೇಳಿ ಕನ್ನಡದಲ್ಲೇ ಅವ್ರು ಬರ್ದಿರೋದು.
ಒಂದು ನಿಮಿಷ ಮೇಡಮ್, ಅವ್ರು ಹೇಳ ನೀವು ಫಸ್ಟ್ ಫಸ್ಟ್ ಪ್ಯಾರ ಫಸ್ಟ್ ಪ್ಯಾರ ಓದಿ, ನನ್ನ ನನ್ನ ಕನ್ನಡ ನನ್ನ ಮನೇಲಿ ನಾನು ಮಾತಾಡ್ದಿದ್ದಂಗೆ ಮಾಡಿದ್ದೀರಾ ಅಂತ ಬರೀತಾರೆ.
ಈಗ ಕನ್ನಡದಲ್ಲೇ ಬುಕರ್ ಪ್ರಶಸ್ತಿ ಅವ್ರು ಹೇಳಿರೋದು, ಅವ್ರು ಹೇಳಿರೋದು ಅವ್ರು ಕನ್ ಅಲ್ಲ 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 ಕನ್ನಡವನ್ನ ಮಾತಾಡ್ದಿದ್ದಂಗೆ ಮಾಡಿದ್ದಾರೆ ಅಂತ ಹೇಳಿ.
ಅದನ್ನು ಮಾಡಿದ್ದು ನಾನಲ್ಲ, ಆರ್ ಎಸ್ ಎಸ್ ಅಲ್ಲ. ನೀವು ಓದಿ ಫಸ್ಟ್ ಪ್ಯಾರ ಓದಿ ಮೇಡಮ್, ಓದಿ ಮೇಡಮ್, ಇನ್ನೊಂದ್ಸಲ ಓದಿ, ನನ್ನ ನನ್ನ ಟೈಮ್ ತೊಗೊಂಡು ಓದಿ ಪ್ಲೀಸ್, ಓದಿ ಮೇಡಮ್, ಮೇಡಮ್ ಓದಿ.
ನ ನ ನ ನ ನ ನ ನ ನೀವು ಏನೇನು ಹೇಳ್ಬೇಡಿ, ಒಂದು ನಿಮಿಷ. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನೀವು ಕನ್ನಡವನ್ನ ಸಿ ಅವ್ರು ಮಾತಾಡಿರೋದು ಸರಿ ಅಂತ ನಾನು ಇಲ್ಲಿ ವಾದ ಮಾಡ್ತಾ ಇಲ್ಲ.
ಹಾಂ ಹೇಳಿ ಮೇಡಮ್.
ನೀವು ಕನ್ನಡವನ್ನ ಕನ್ನಡವನ್ನ ಬಂದಿ ಮಾಡಿದ್ದೀರಾ.
ಅದನ್ನೇ ಹೇಳ್ತ ನಾವು ಅದನ್ನೇ ಹೇಳ್ತಾ ಇರೋದು ಮೇಡಮ್. ಹಾಂ ಮೇಡಮ್,
ಒಂದು ಸಿ ಒಂದು ಅರಿಶಿನ ಕುಂಕುಮದಲ್ಲಿ ಸೀರೆ ಉಡಿಸಿ ಆಕೆಯನ್ನ ಕೂರಿಸಿ ಮಂದಾಸನದ ಮೇಲೆ ಕೂರಿಸಿ ಹೆಣ್ಮಕ್ಳನ್ನು ಹಂಗೆ ಮಾಡ್ತೀರಾ, ಕನ್ನಡವನ್ನು ಹಾಗೆ ಮಾಡಿಟ್ಟಿದ್ದೀರಾ. ನಾನೆಲ್ಲಿ ಕೂರಲಿ, ನಾನೆಲ್ಲಿ ಬರಲಿ, ನಾನು ಹೇಗೆ ಇನ್ವಾಲ್ವ್ ಆಗಲಿ ಅಂತ. ಡೆಫಿನೆಟ್ಲಿ ಒಬ್ಬ ಮುಸ್ಲಿಮಳಾಗಿ ನಾನು ಎಲ್ಲಿ ಫಿಟ್ ಆಗಲಿ ಇದರಲ್ಲಿ ಅಂತ ಅವ್ರು ಕೇಳ್ತಾ ಇದ್ದಾರೆ, ಅದೂ ಇದೆ. ಬಟ್ ಕನ್ನಡ ನಾನು ಯಾಕೆ ಮಾತಾಡಲಿ ಅಂತ ಹೇಳಿಲ್ಲ ಅವರು.
ಅಲ್ಲ ಮನೆಯಲ್ಲಿ ನಾನು ಮಾತಾಡೋಕ್ಕಾಗೋದಿಲ್ಲ ಅನ್ನೋದನ್ನು ಅವರು ಮೊದಲು ಹೇಳಿದ್ರೆ ಓದ್ ಮೊದಲೇ ಪಾದ ಫಸ್ಟ್ ಪ್ಯಾರ ಓದಿ ಮೇಡಮ್, ದಯವಿಟ್ಟು ಇನ್ನೊಂದು ಸಲ ಓದಿ ಮೇಡಮ್.
ಇಲ್ಲ ಸರ್, ಎಲ್ಲಿ ಸರ್ ಕನ್ನಡ ಸರ್ ಕನ್ನಡ ಭಾಷೆ ಕನ್ನಡ ಭಾಷೆಯ ಬಗ್ಗೆ ಇಲ್ಲ.
ಹಾಂ ಓದಿ, ಅವ್ರ ಮನೆ ವಿಷಯಕ್ಕೆ ಬನ್ನಿ, ಅಲ್ಲಿಗೆ ಬನ್ನಿ, ಓದಿ ಓದಿ ಮೇಡಮ್ ಪ್ಲೀಸ್, ಹೇಳಿ ಮೇಡಮ್, ಓದಿ.
ನನ್ ಆಕೆಯ ಮನೆಯವರು ಮಾತನಾಡಲಿಕ್ಕೆ ನೀವು ಅವಕಾಶವನ್ನೇ ಕೊಡಲಿಲ್ಲ.
ಯಾರ ಮನೆಯವರು ಯಾರ ಮನೆಯವರು
ಅವ್ರ ಮನೆಯವರು
ಕನ್ನಡವನ್ನ ಕನ್ನಡ ಭುವನೇಶ್ವರಿಯಾಗಿ ಕನ್ನಡ
ಯಾರ ಮನೆಯವರು ಯಾರ ಮನೆಯವರು?
ಸಭೆ ಸಭೆಯಲ್ಲಿ ಅವ್ರಿಗೆ
ಭುವನೇಶ್ವರಿಯಾಗಿ ಸರ್ ನೀವು
ಒಂದು ನಿಮಿಷ
ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ
ಸಭೆನಲ್ಲ ಸಭೆನಲ್ಲ
ಭಾವಾರ್ಥ ಅರ್ಥ ಮಾಡ್ಕೋಬೇಕು,
ಅಂದ್ರು.
ಅವರ
ಮೇಡಮ್,
ಪದಾರ್ಥ ಅಲ್ಲ
ಮನೆಗಳಲ್ಲಿ ಮನೆಗಳಲ್ಲಿ
ಮನೆಗಳೆಲ್ಲ ಅಂದ್ರೆ ನೋಡಿ ಮೇಡಮ್, ಆಯ್ತು, ನಾನು ನಾನು ಓಪನಿಂಗ್ ಟಾಕ್ ಮುಗಿಸ್ಬಿಡ್ತೀನಿ.
ಸರ್. ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಇಲ್ಲ, ನೀವು ತಡ್ರಿ ತಡ್ರಿ, ನಾನು ಅವ್ರನ್ನ ಡಿಫೆಂಡ್ ಮಾಡ್ತಿಲ್ಲ.
ಮನೆಗಳಿಲ್ಲ ಅಂದ್ರೆ ಯಾರ ಮನೆಗಳಲ್ಲಿ? ಅವ್ರ ಮನೆಗಳಲ್ಲಿ. ಅದನ್ನ
ನೀವು
ಅವರ ಮಾತಿನ ಅರ್ಥ
ಅದೇ
ಒಂದ್ ನಿಮಿಷ ಕೇಳಿ,
ಅದಿದೆ,
ಅರ್ಧ ಮೇಡಮ್
ಮಾತಿನ ನೀವು ಕೇಳಿಸ್ಕೊಳ್ಳಿ ಭರತ್ ಶೆಟ್ಟಿ ಅವರೇ,
ಮಾತಿನ ಬರ ಖಂಡಿತವಾಗಿದೆ ಮೇಡಮ್.
ಹೇಳಿ ಮೇಡಮ್, ಹೇಳಿ ಮೇಡಮ್ ಪ್ಲೀಸ್ ಮೇಡಮ್.
ಪದಾರ್ಥ ಅಲ್ಲ ಭಾವಾರ್ಥ. ಬಾ, ಈಗ ಅವರು ಎತ್ರ ಪೂರಿ ಎತ್ರ
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳಿದ್ದಾರೆ ಅಂತ ಮೇಡಮ್.
ಅವರೊಬ್ಬ ಮುಸ್ಲಿಮ್ ಆಗಿ ಯಾಕೆ ಅದನ್ನ ಹೇಳಿದ್ರು, ಯಾಕೆ ಅದನ್ನ ಕೋಟ್ ಮಾಡಿದ್ರು ಹೇಳಿ, ಯಾಕೆ ಕೋಟ್ ಮಾಡಿದ್ರು?
ಯಾಕೆ ಅಲ್ಲಲ್ಲ, ಅದಕ್ಕೆ ಮುಂದುವರೆದು ಹೇಳಿ, ಯಾಕೆ ನೀವು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದೀರಾ?
ನೋಡ್ರಿ, ಇವ
ಆ ಹಾಗೆ ನೀವು ದೇವತೆಯಾಗಿ
ಅಲ್ಲೂ ಅದನ್ನ ಹೇಳ್ತಾ ಇದ್ದಾರೆ. ಒಂದ್ ನಿಮಿಷ, ಯಾವ ಮಹಿಳೆಯರ ಮೇಲೆ ಯಾರು
ಹೆಣ್ಣು ಮ
ಕೂರಿಸ್ತೀರಾ,
ದೌರ್ಜನ್ಯ ಮಾಡಿದ್ರು?
ಇಲ್ಲ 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 ಅವ್ರಿಗೆ
ಯಾರು ಹೇಳಿ, ಯಾರು ಮಾಡಿದ್ರು ಮೇಡಮ್?
ದೇವತೆಯಾಗಿ ಕೂರಿಸಿ ದೇವತೆಯಾಗಿ ಕೂರಿಸಿ ಅಲ್ಲಿಗೆ ನಿರ್ಬಂಧ ಹೇರ್ತಿದ್ದೀರಾ ಹೆಣ್ಣನ್ನ ಅಂತ ಅವ್ರು ಹೇಳ್ತಿರೋದು.
ಅವರು ಹೌದು ಮೇಡಮ್, ನಮ್ಮ ಧರ್ಮ ಇರೋದೇ ಅಲ್ಲ, ಹೌದು ನಾವು ಪೂಜಿಸ್ತೀವಿ.
ನಾವು ದೇವ್ರ ತರ ಆದ್ರೂ ಪೂಜಿಸ್ತೀವಲ್ಲ, ನಾವು ದೇವ್ರ ತರ ಆದ್ರೂ ಪೂಜಿಸ್ತೀವಲ್ಲ, ಯಾವುದೋ ಒಂದು
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತ ತತ್ರ ದೇವತಾ ಅನ್ನೋದು ನಾವು ನಮ್ಮ ಸಂಸ್ಕೃತಿನಲ್ಲಿದೆ, ನಮ್ಮ ಧರ್ಮದಲ್ಲಿದೆ ಮೇಡಮ್.
ಅದು ಸಪ್ರೇಟ್ ಡಿಬೇಟ್. ದೇವತೆಯಾಗಿ ನಾಲ್ಕು ಗೋಡೆ ಮಧ್ಯೆ ಇಟ್ಟು ಬಿಟ್ಟು ಬಿಟ್ರೆ ಮುಗಿಯೋದಲ್ಲ ಹೆಣ್ಮಕ್ಳದ್ದು.
ಅವ್ರ ಮನೆಯಲ್ಲಿ ಕನ್ನಡ ಮಾತಾಡ್ತಾ ಇರೋದಕ್ಕೆ ನಾವು ಕಾರಣ ಅಲ್ಲ, ಟಿಪ್ಪು ಸುಲ್ತಾನ್ ಕಾರಣ. ಟಿಪ್ಪು ಸುಲ್ತಾನ್ ಈ ರಾಜ್ಯದ ಭಾಷೆಯನ್ನ ಉರ್ದು ಭಾಷೆ ಮಾಡಿ ಪರ್ಷಿಯನ್ ಭಾಷೆ ಮಾಡಿದ್ದಕ್ಕೆ ಇಲ್ಲಿನ ಮುಸಲ್ಮಾನರು ಉರ್ದು ಮಾತಾಡ್ತಾ ಇದ್ದಾರೆ.
ಹೌದು, ಹೆಣ್ಮಕ್ಳು ಕುಪ್ಸಕ್ಕೆ ಕುಪ್ಸಕ್ಕೆ ಟ್ಯಾಕ್ಸ್ ಕೊಡ್ಬೇಕಾಗಿತ್ತು ಸರ್, ಆ ಟ್ಯಾಕ್ಸ್ ತೆಗ್ದಿದ್ದು ಟಿಪ್ಪು ಸುಲ್ತಾನ್, ಅದನ್ನು ತಾವು ನೆನ್ಪಿಟ್ಕೊಳ್ಳಿ.
ಕೇರಳದಲ್ಲಿ ಕೇರಳದಲ್ಲಿರೋ ಮುಸ್ಲಿಮ್ಸು ಮೇಡಮ್, ಕೇರಳದಲ್ಲಿರೋ ಮುಸ್ಲಿಂ ಕೇರಳದಲ್ಲಿರೋ ಮುಸ್ಲಿಮ್ಸು ಮಲಯಾಳಂ ಮಾತಾಡ್ತಾರೆ, ತಮಿಳ್ನಾಡಲ್ಲಿರೋಂಥ ಮುಸ್ಲಿಮ್ಸು ತಮಿಳು ಮಾತಾಡ್ತಾರೆ.
ಅದೇ ಟಿಪ್ಪು, ಈಗ ಟಿಪ್ಪು ಸುಲ್ ನಿಮಗ್ ಬಾಯಿ ಎತ್ತಿದ್ರೆ ಟಿಪ್ಪು ಸುಲ್ತಾನ್, ಬಾಯಿ ಎತ್ತಿದ್ರೆ ಟಿಪ್ಪು ಸುಲ್ತಾನ್, ನೀವು ಟಿಪ್ಪು ಸುಲ್ತಾನ್ ದಸರಾವನ್ನ ಸರ್ ಬಾ ಸರ್ ಅದ ನೀವು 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 ತುಂಬಾ ತಿಳುವಳಿಕೆ ಇರೋರು ಶ್ರೀನಿವಾಸ್ ಅವರೇ, ನೀವು ಭಾವಾರ್ಥ ಅರ್ಥ ಮಾಡ್ಕೋಬೇಕು, ಶಬ್ದಾರ್ಥ ಅಲ್ಲ, ಶಬ್ದಾರ್ಥ ಅಲ್ಲ.
ಇಲ್ಲಿರೋ ಹೌದು ಮೇಡಮ್, ಇಲ್ಲ ಮೇಡಮ್, ಅವ್ರು ಅದನ್ನೇ ಹೇಳ್ತಾ ಇರೋದು. ನಾವು ನಾವು ಅವ್ರು ಕನ್ನಡ ಮಾಡ್ತಾ ಅವ್ರು ಕನ್ನಡ ಮಾತಾಡದೇ ಇರೋದಕ್ಕೆ ನಾವು ಕಾರಣನಾ? ನಾವು ಕಾರಣ ಮೇಡಮ್? ನಾವು ಕನ್ನಡ ಕಾರಣ? ಟಿಪ್ಪು ಸುಲ್ತಾನ್ ಕಾರಣ. ಅದನ್ನ ಯಾಕೆ ಹೇಳಲ್ಲ ಮೇಡಮ್? ಅಲ್ಲ ಮೇಡಮ್, ಯಾಕೆ ಹೇಳಲ್ಲ ಅದನ್ನ ಮೇಡಮ್? ಅದ್ರ ಮೇಲೆನೆ ಇವತ್ತು ರಾಜ್ಯ ಯಾಕೆ ಅದನ್ನ ವಿರೋಧ ಮಾಡ್ತಾ ಇರೋದಂದ್ರೆ ಈ ಈ ಈ ಮಾತುಗಳಿಂದಾನೆ ಮೇಡಮ್.
ವಿಚಾರವಾಗಿ
ಸರಿ.
ಒಂದು ಮೇಡಮ್, ಆಯ್ತು, ಅವತ್ತು ಸಂದರ್ಭಕ್ಕೆ ಹೇಳಿದ್ರು, ನಾವು ಒಪ್ಕೊಳ್ಳೋಣ ಮೇಡಮ್.
ವಿರೋಧ.
ಇವತ್ತು ಅವರು ಇಲ್ಲ, ನನಗೆ ಚಾಮುಂಡೇಶ್ವರಿ ಬಗ್ಗೆ ಭಕ್ತಿ ಇದೆ.